ಗುರುವಂದನೆ. ಅದರ ಜೊತೆಗೆ ಹತ್ತೊಂಬತ್ತು ನೂರ ಅರವತ್ತೈದರಿಂದ ಎಂಬತ್ತರವರೆಗಿನ ಎಲ್ಲ ಸ್ನೇಹಿತರ ಒಂದು ಸ್ನೇಹಕೂಟದ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ವಿಶಾಂತೇಶ್ವರ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ವಿದ್ಯೆಯನ್ನು ನೀಡಿ ನಮ್ಮ ನಿಜ ಜೀವನದಲ್ಲಿ ನಾವು ಸಮರ್ಥರಾಗಲಿಕ್ಕೆ ಕಾರಣೀಭೂತರಾದಂಥ ಎಲ್ಲ ಗುರುವಂದರ ಪಾದಗಳಲ್ಲಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಶಲವಡಿ ಅಂತ ಹೆಸರು ಕೇಳಿದ್ರೆ ನನ್ನ ಹೃದಯದೊಳಗೆ, ನನ್ನ ಮನಸ್ಸಿನೊಳಗೆ ಒಂದು ಪ್ರೀತಿ, ಆತ್ಮೀಯತೆಯ ಝಲಕ್ ಬಂದು ಹೋಗ್ತದ. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದ್ರೆ, ಸನ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ನಾ ಇನ್ನೂ ಹುಟ್ಟಿದ್ದಿಲ್ಲ. ನಮ್ಮ ತಂದೆ ತಾಯಿ ನನಗೆ ಹೇಳ್ತಿದ್ದರು ಏನಂದ್ರೆ, ನಮ್ಮ ತಂದೆ ನವಲಗುಂದ ತಾಲೂಕಿನ ಅಮರಗೊಳದೊಳಗೆ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ರು, ನಮ್ಮ ತಾಯಿಯವರು ನರಗುಂದೊಳಗೆ ಕೆಲಸ ಮಾಡ್ತಿದ್ರು. ಶಲವಡಿ ಶಂಕರಗೌಡರು ಅವ ಸ್ಕೂಲ್ ಬೋರ್ಡ್ ಐತಿ, ಸ್ಕೂಲ್ ಬೋರ್ಡ್ ಅಧ್ಯಕ್ಷರು ಎಸ್ ಜಿ ಪಾಟೀಲ್ ಅಂತ ಹೇಳಿ ಅಧ್ಯಕ್ಷ ಇದ್ರಂತ. ಶಲವಡಿ ಶಂಕರಗೌಡರು ಹಿಂಗ್ರಿ ಎಸ್ ಸಿ ಪಾಟೀಲ್ರ, ನಮ್ಮ ಊರಿಗೊಬ್ಬ ಉತ್ತಮ ಶಿಕ್ಷಕರ ಬೇಕಾಗ್ಯದ, ಅದು ಸಲ ನನಗೆ ಹುಡುಕಿ ಕೊಡ್ರಿ ಅಂತ ಕೇಳಿದಾಗ ನೀವು ಹುಡುಕೋ ಅವಶ್ಯಕತೆನೇ ಇಲ್ಲ. ಒಂದು ಏನಂದ್ರೆ ಅಮರಗೊಳದ ಎ ಎಸ್ ಪಾಟೀಲ್ ವಕೀಲರು M L A, ex M L A ಇದ್ರು, ಹಾಂ ಇದ್ರಲ್ಲ, ಅವರು ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಆ ಶಾಲೆಯ ಶಿಕ್ಷಣಕ್ಕಾಗಿ ಕಲಹಾಳ ಮಡಿವಾಳಪ್ಪ ಮಾಸ್ತರ್ನ ಅಮರಗೊಳಕ್ಕೆ ವರ್ಕ್ ಮಾಡಿಸ್ಕೊಂಡಾರ ಅವರು. ಅವ್ರಿಗೆ ನೀವು ಹೇಳಿಕೊಂಡ್ರೆ ನನ್ನ ಕೈಯಾಗೈತಿ, ನಾ ವರ್ಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರಂತ. ಆ ಪ್ರಕಾರವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶಂಕರಗೌಡರ ಕೋರಿಕೆ ಮೇರೆಗೆ ನಮ್ಮ ತಂದೆ ಮತ್ತು ತಾಯಿ ಅವರಿಗೆ ಇಲ್ಲಿ ವರ್ಗಾವಣೆಗೊಂಡು ಈ ಶಾಲೆಗಳಿಗೆ ಬಂದರು. ನಮ್ಮ ತಾಯಿಯವರು ಹೇಳ್ತಿದ್ರು, ಶಲವಡಿಗೆ ವರ್ಗಾವಣೆ ಆದೇಶ ಬಂದಾಗ ಎರಡನ ದಿವಸ ಹತ್ತಿದ್ರಂತವ್ರು. ಇದಕ್ಕೆ ಕಾರಣ ಏನು ಅಂದ್ರೆ, ಶಲವಡಿ ಅಂದ್ರೆ ಪುಡಾರಿ ಊರು, ಪಿಸ್ತೂಲು, ಬಂದೂಕು, ಚಪಗೊಡ್ಲಿ ಪ್ರಯೋಗಗಳು ಆಗತಕ್ಕಂಥ ಆ ಗ್ರಾಮದೊಳಗೆ ನಾವು ಹೋಗಿ ಜೀವನ ಹೆಂಗೆ ಮಾಡೋದು ಅಂತಕ್ಕಂಥ ವಿಷಯಕ್ಕೆ ಅವ್ರು ಎರಡು ದಿವಸ ಹತ್ತು ನಾಳೆ ರಿಲೀವ್ ಆಗೋ ನಾಳೆ ರಿಲೀವ್ ಆಗಂತಿದ್ರಂತ. ಗಾಡಿ ನನ್ನ ಮನೆಗೆ ಬಂದದ್ದು. ಹಾಂ, ಸೆರುಡಾಗಿಂದ ಗಾಡಿ ಬಂದು ನಮ್ಮ ಮನೆ ಸಾಮಾನು ಹಾಕ್ಕೊಂಡು ಸೆರುಡಿಗೆ ನಮ್ಮನ್ನು ಕರ್ಕೊಂಬಂದಿದ್ರು ನಮ್ಮ ತಂದೆ ತಾಯಿ ನನಗೆ ಹೇಳ್ತಿದ್ರು. ಸೊ ಅಂಥ ಊರಿದು. ಈ ಊರಿಗೆ ನಮ್ಮ ಇಡೀ ಕುಟುಂಬದ ಒಂದು ಅವಿನಾಭಾವ ಸಂಬಂಧ. ಈ ಊರಿನ ಬೀದಿಗಳಿರ್ಬೋದು, ಈ ಊರಿನ ಆಧ್ಯಾತ್ಮಿಕ ತಾಣಗಳಂಥ ಈರಣ್ಣನ ಗುಡಿ, ಹುಸಂಗಿ ಮಠ ಇರ್ಬೋದು, ಈ ಊರಿನ ನೀರಿನ ಸಪ್ಲೈ ಮಾಡ್ತಕ್ಕಂಥ ದೇವಗೇರಿ ಶಾಂಪವತಿ ಇರ್ಬೋದು. ಈ ಶಾಲೆ ಆವರಣದೊಳಗೆ ರೀ ಒಂದು ಬಾವಿ ಇತ್ತು, ಮಠದ ಬಾವಿ ಅಂತ ಕರಿತೀವಿ. ಒಂದು ಆಲದ ಮರ ಇತ್ತು, ಆಲದ ಮರದ ಕೆಳಗೆ ಒಂದು ಮಠದ ಬಾವಿ ಇತ್ತು. ಯಾರು ಕೆರೆ ನೀರು ಕುಡಿಯೋದಿಲ್ಲೋ, ಈಗೂ ಅದ ನನಗೆ ಗೊತ್ತಿಲ್ಲ, ಆ ಮಠದ ಬಾವಿ ಯಾರು ಕೆರೆ ನೀರು ಉಪಯೋಗ ಮಾಡೋದಿಲ್ಲ ಕುಡ್ಲಿಕ್ಕೆ, ಅವ್ರು ಈ ಮಠದ ಬಾವಿ ನೀರು ಉಪಯೋಗ ಮಾಡ್ತಿದ್ರು. ಅದನ್ನು ನಾ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ಮಾತು ಹೇಳ್ತೇನೆಂದ್ರೆ, ನಮ್ಮ ಮನೆಗೆ ಎಷ್ಟು ಬೇಕು ರೀ, ಒಂದು ಒಂದು ಎರಡು ಕೊಡದಿಂದ ಮೂರು ಕೊಡ ಬೇಕಾಗ್ತಿತ್ತು. ನಾ ಮನೆಗೆ ಹಿರಿ ಮಗ, ಹಿರಿ ಮಗ ಹುಟ್ಟಬಾರ್ದಂತ ನನಗೆ ಆ ನೀರಿನ ಜವಾಬ್ದಾರಿ ಕೊಡ್ತಿದ್ರು. ಮಳೆಗಾಲ ಚಳಿಗಾಲದೊಳಗೆ ಏನೂ ಚಿಂತಿರ್ಲಿಲ್ಲ ರೀ, ಆ ಬಾವಿ ಒಳಗೆ ಕೊಡ ತುಂಬ್ತಿದ್ವು. ಬೇಸಿಗೆ ಬಂತಂದ್ರೆ ಅದರ ಬವಣೆ ಕೇಳಬಾರ್ದು. ಯಾರು ಮಠದ ಬಾವಿ ನೀರು ಕುಡಿತಿದ್ರು ಅವರು ಒಂದು ಚಿಮಣಿ ಹಂಡಿ ಡಬ್ಬಿ ಖರೀದಿ ಮಾಡಿ ಅದನ್ನು ಖಾಲಿ ಮಾಡಿ ಮ್ಯಾಗಿನ ಮುಚ್ಚಳ ತೆಗೆದು ಅದಕ್ಕೊಂದು ಕಟ್ಗೆ ಹಿಡಿಕಿ ಹಾಕಿ ಅದನ್ನು ಬಿಡ್ತಾ ಇದ್ರು. ಎಷ್ಟು ನನ್ನ ಅನುಭವದ ಪ್ರಕಾರ ನಾ ಇಲ್ಲೇ ಹುಟ್ಟಿ ಬೆಳೆದೀನಿ, ಒಮ್ಮೆನೂ ಅರ್ಧ ಡಬ್ಬಿ ನೀರು ಬರ್ತಿದ್ದಿಲ್ಲ ರೀ ಅದ್ರೊಳಗೆ. ಒಂದು ತಂಬಿಗೆ, ಎರಡು ತಂಬಿಗೆ, ಮೂರು ತಂಬಿಗೆ ಬರ್ತಿದ್ವು. ಆ ಅದು ತುಂಬುವರೆಗೂ ನೀವು ಹತ್ತು ಸಲ ಆದ್ರೆ ಹತ್ತು ಸಲ, ಇಪ್ಪತ್ತು ಸಲ ಆದ್ರೆ ಆ ನೀರು ಜಗ್ಗಿ ಕೊಡ ತುಂಬಿಕೊಂಡು ಬರ್ಬೇಕಾಗಿತ್ತು. ಅದನ್ನು ಹೆಂಗೆ ಮರೆಯೋಕೆ ಸಾಧ್ಯ? ಮರೆಯೋಕೆ ಸಾಧ್ಯನೇ ಇಲ್ಲ. ಇನ್ನು ನಮ್ಮ ಶಿಕ್ಷಣ ಶಿವಪುತ್ರಪ್ಪ ನಡುವಣ್ಣೊಳ್ಳೆ ಹೇಳಿದರು ಸಂಗಪ್ಪ ಮಾಸ್ತರ್ ಬಗ್ಗೆ. ಅವ್ರ ಬಗ್ಗೆ ನಾ ಹೇಳಲಿಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಅವ್ರ ಬಗ್ಗೆ ಏನು ಹೇಳೋದು ಹೇಳ್ಯಾರ. ನಾವು ಒಂದೆರಡು ಮಾತು ಗಂಗಣ್ಣ ಸರ್ ಬಗ್ಗೆ ಹೇಳ್ಬೇಕಾಗಿತ್ತು. ನಮ್ಮ ಬ್ಯಾಚಿಂದ ಅರವತ್ನಾಲ್ಕು ಅರವತ್ತೈದನೇ ಸಾಲ ನಮ್ಮದು ಸೆವೆಂತ್ ಪಾಸ್ ಆಗಿವ್ರಿ ನಾವೆಲ್ಲರೂ. ನಾನು, ಹೊಸಕೆ ಡಾಕ್ಟರ್ ನುಗ್ನಳ್ಳಿ ಶಿವಪುತ್ರ, ಘಟ ಚಂದ್ರಪ್ಪ, ಸಿಂಹನಗಟ್ಟಿ ಹನುಮಂತ, ಕಂಬಳಿ ಈರಪ್ಪ, ಮರಡ್ಡಿ ಬಸವರೆಡ್ಡಿ, ಮಡಿವಾಳ ತಿಪ್ಪಣ್ಣ, ನಾಗಠಾಣ ವೀರಭದ್ರ, ಷಣ್ಮುಖಯ್ಯ, ಇವರೆಲ್ಲ ನಮ್ಮ ಸಹಪಾಠಿಗಳು. ಇವರು ಮೂವತ್ತೆರಡು ಮಂದಿ ಇದ್ವಿ ಒಂದನೇ ತರಗತಿ. ವಿಶೇಷತೆ ಏನು ನಮ್ಮ ಬ್ಯಾಚಿಂದ ಹೇಳ್ತೇನೆ ನಾನು. ಒಂದನೇ ತರಗತಿ ನಾವು ಬಂದಾಗ ನಮ್ಮ ಕ್ಲಾಸ್ ಸಂಗಪ್ಪ ಮಾಸ್ತರ್ ತೊಗೊಂಡ್ರು ಅನ್ನೋದು ಗೊತ್ತಾಯ್ತು ನಮ್ಗೆ. ಗೊತ್ತಾದ ನಂತರ ಆ ಸಂಗಪ್ಪ ಮಾಸ್ತರ್ ಒಂದನೇ ತೊಗೊಂಡಿದ್ದು ನಮ್ಮನ್ನು ಏಳನೇ ತನ ಬಿಡಲಿಲ್ಲ ರೀ. ಏಳು ತರಗತಿಗೂ ನಮ್ಮ ಕ್ಲಾಸ್ ಟೀಚರ್ ಅವರಾಗಿದ್ದರು. ಆದ್ರೆ ಒಂದು ವಿಶೇಷ ಏನಂದ್ರೆ, ಆ ಸಂಗಪ್ಪ ಮಾಸ್ತರ್ ಇಂಗ್ಲೀಷ್ ಬರ್ತಿದ್ದಿಲ್ಲ, ಎಸ್ ಎಸ್ ಸಿ ಆಗಿತ್ತು ಅವ್ರು, ಅವ್ರಿಗೆ ಇಂಗ್ಲೀಷ್ ಬರ್ತಿದ್ದಿಲ್ಲ. ಇಂಗ್ಲೀಷ್ ಭಾಷೆಯನ್ನು ನಮ್ಮ ಎಂ ಬಿ ಗಂಗಣ್ಣವ್ರ ಗುರುಗಳು ಅವ್ರು ನೆನೆಸ್ಬೇಕು. ನಿಮಗೆ ವಿಚಿತ್ರ ಅನಿಸ್ಬೋದು, ಈಗೆಲ್ಲ ಭಾಷಾಂತರ ಪಾಠಮಾಲೆ ಗೊತ್ತೇ ಇಲ್ಲ ಈಗಿನ ಜನರಿಗೆ, ಈಗಿನ ವಿದ್ಯಾರ್ಥಿಗಳಿಗೆ. ಹಂಗಂದ್ರೆ ಏನಂತ ಕೇಳ್ತಾರೆ. ನಾವು ಐದನೇತಿದ್ದಾಗ ಗಂಗಣ್ಣ ಸರು ಒಂದನೇ ಭಾಷಾಂತರ ಪಾಠ ಮಾಲೆ ಮುಗಿಸ್ಕೊಟ್ರು, ಆರನೇತಿದ್ದಾಗ ಎರಡ ಎರಡನೇ ಭಾಷಾಂತರ ಪಾಠಮಾಲೆ, ಏಳನೇತಿದ್ದಾಗ ಮೂರನೇ ಭಾಷಾಂತರ ಪಾಠಮಾಲೆ ಮುಗಿಸ್ಕೊಟ್ರು. ನೋಡ್ರಿ, ಅದನ್ನ ಆ ಭಾಷಾಂತರ ಪಾಠಮಾಲೆಯನ್ನ ಆ ಭಾಷಾಂತರ ಪಾಠಮಾಲೆಯನ್ನ ಬೋಧಿಸೋದ್ರಿಂದ ಏನಾಗ್ತದ ಅಂದ್ರೆ, ಒಂದನೇದ್ದು ಶಬ್ದ ಸಂಗ್ರಹ ಆಗ್ತದೆ, ಎರಡನೇದ್ದು ಕಾಲಗಳು, ಟೆನ್ಸಸ್ ಅಂತ ನಾವೇನು ಕರಿತೀವಿ ಅದರ ಪರಿ ಪರಿಜ್ಞಾನ ಬೆಳೀತದೆ. ಮೂರನೇದೇನು ಅಂತಂದ್ರೆ ಕನ್ಸ್ಟ್ರಕ್ಷನ್ ಆಫ್ ಸೆಂಟೆನ್ಸಸ್, ವಾಕ್ಯಗಳ ರಚನೆ. ನೋಡ್ರಿ, ಪಿ ಯು ಸಿ ಒಳಗೆ, ಡಿಗ್ರಿ ಒಳಗೆ ಭಾಳ ಪ್ರಮಾಣದೊಳಗೆ ಭಾಳ ಪ್ರತಿಶತ ಇಂಗ್ಲೀಷ್ನೊಳಗೆ ನಾಪಾಸಾಕಾರ ವಿದ್ಯಾರ್ಥಿಗಳು. ಯಾಕೆ ಇದ್ರ ಕಾರಣ ಏನಂದ್ರೆ, ವಿಷಯ ಅವ್ರಿಗೆ ಗೊತ್ತಿರ್ತದ ಮನಸ್ಸಿನೊಳಗೆ, ಆದ್ರೆ ಆ ವಾಕ್ಯವನ್ನು ರಚನೆ ಮಾಡಿ ಇಂಗ್ಲೀಷ್ನೊಳಗೆ ಬರಲಿಕ್ಕೆ ಅವ್ರಿಗೆ ಸಮಸ್ಯೆ ಇರ್ತದ. ಅದಕ್ಕೆ ನಾವು ಇವತ್ತು ನೆನೆಸ್ಬೇಕು. ನಾವೊಬ್ಬ ದೈಹಿಕ ಶಿಕ್ಷಕರೇ, ನಮ್ಮ ತಂದೆಯವ್ರು ಏನೇನೋ ಕನಸು ಕಂಡಿರು, ಒಬ್ಬ ಮಗನ ಡಾಕ್ಟರ್ ಮಾಡಬೇಕು, ಒಬ್ಬ ಮಗನಿಗೆ ಇಂಜಿನಿಯರ್ ಮಾಡಬೇಕು, ಇಲ್ಲ ಲಾಯರ್. ನಾವಿಬ್ಬರ ಮಕ್ಕಳ್ರಿ. ಅವ ಕಲ್ತು ಡಾಕ್ಟರ್ ಆದ. ನಾನು ನನ್ನ ಏನಾರು ಮಾಡ್ಬೇಕಂದ್ರೆ ಅವ್ರು ಇವನ್ನ ಲೆಕ್ಚರ್ನಾರ ಮಾಡ್ಬೇಕು, ಲಾಯರ್ನಾರ ಮಾಡ್ಬೇಕು ಏನೋ. ಹಾಂ ಹಾಂ ಆ ದಾರಿಗೆ ಹೋಗ್ಲಿಲ್ಲ ರೀ ನಾವು. ನಾ ಬೇರೆ ಅದನ್ನ ಆಟದ ಮಾಸ್ತರ್ ಆದೆ. ಕೊಳ್ಳಾಗ ಒಂದು ಸೀಟಿ ಹಾಕೊಂಡು ಸೀಟಿ ಹೊಡ್ಕೊಂತ ನಾ ಆಟದ ಮಾಸ್ತರ್ ಆದೆ. ಅವ್ರ ಕನಸನ್ನು ನನಸು ಮಾಡ್ಲಿಕ್ಕೆ ಆಗಲಿಲ್ಲ. ಇರಲಿ, ಏನೋ ಒಂದು ನಾ ಆದೆ. ಆದ ನಂತರ ನೋಡ್ರಿ, ಈ ಈ ಈ ಗ್ರಾಮದೊಳಗೆ ನೋಡ್ರಿ, ಉತ್ತಮ ಶಿಕ್ಷಕರಿದ್ರು ಅಂತ ಎಲ್ಲರೂ ಹೇಳ್ತಾರೆ. ಗಂಗಣ್ಣರ ಸರು, ಇನ್ನೊಬ್ರು ನಮಗೆ ಮ್ಯಾಥಮೆಟಿಕ್ಸ್ ಕಲಿಸಿದ್ರು, ಯಮನೂರ್ ಮಾಸ್ತರ್ ಅಂತ ಹೇಳಿ. ಇವ್ರು ಸಾರು ಇಂಗ್ಲೀಷ್ ಕಲಿಸ್ತಿದ್ರು, ಯಮನೂರ್ ಸರ್ ಮ್ಯಾಥಮೆಟಿಕ್ಸ್ ಕಲಿಸ್ತಿದ್ರು. ಅಂಕ ಗಣಿತದ ಪ್ರಾವೀಣ್ಯತೆ ಇತ್ತು ಅವರಲ್ಲಿ. ನಮಗೆ ಕೂಡಿಸೋದು, ಕಳೆಯೋದು, ಭಾಗಾಕಾರ, ಅನಂತರ ಸರಳ ಬಡ್ಡಿ, ಚಕ್ರ ಬಡ್ಡಿ ಲೆಕ್ಕಗಳನ್ನು ನಮಗೆ ಅವರಲ್ಲಿ ಆ ಭಾವನೆನೇ ಇರಲಿಲ್ಲ. ಅದು ಸಂಗಪ್ಪ ಮಾಸ್ತರ್ ಕ್ಲಾಸು, ನಾ ಇಂಗ್ಲೀಷ್ ಯಾಕೆ ಅದಕ್ಕೆ ಕಲಿಸ್ಬೇಕು ಅನ್ನೋ ಭಾವನೆನೇ ಇರಲಿಲ್ಲ ಗಂಗಣ್ಣ ಸರಲ್ಲಿ. ಯಮನೂರ್ ಸರಲ್ಲಿ ನಾ ಯಾಕೆ ಮ್ಯಾಥಮೆಟಿಕ್ಸ್ ಹೇಳ್ಬೇಕು ಅಂತ ಅವರಲ್ಲಿ ಭಾವನೆನೇ ಇರಲಿಲ್ಲ. ಅಂತಹ ಶಿಕ್ಷಕರೇ ಅವರು. ಅವರನ್ನು ಈಗ ನಾವು ನೆನೆಸ್ಬೇಕಾಗ್ತದೆ. ನಾವೊಬ್ಬ ದೈಹಿಕ ಶಿಕ್ಷಕನಾಗಿ ನನ್ನ through out service eighth nine ಟೆಂತ್ಗೆ ನಾ ಇಂಗ್ಲೀಷ್ ಕಲಿಸೀನಿ. ಸಾಮರ್ಥ್ಯ ಯಾರ್ದ್ರಿ? ಆ ಗುರುಗಳ ಪಾದ ಸಾಮರ್ಥ್ಯ, ಆ ಗುರುಗಳ ಆಶೀರ್ವಾದ ಸಾಮರ್ಥ್ಯ. ಭಾಳಷ್ಟು ಮಂದಿ ನನಗೆ ಕೇಳ್ತಿದ್ರು ಸರ್ವಿಸ್ನೊಳಗೆ, ಏನು ಸರ್ ನೀವು ದೈಹಿಕ ಶಿಕ್ಷಕರು, ಸಿ ಟಿ ಮಾಸ್ತರ್, ನೀವು ಇಂಗ್ಲೀಷ್ ಕಲಿಸ್ತಿರಲ್ಲ ಅಂತ ಕೇಳ್ತಿದ್ರು. ಅದರ ಕೃಪೆ ಗಂಗಣ್ಣವ್ರ ಸರ್ ಅಂತ ನಾ ಹೇಳ್ತೀನಿ. ಅವ್ರು ಪಾಪ ಗಂಗಣ್ಣ ಸರ್ ಅವ್ರಿಗೇನು ಗೊತ್ತು.
ಇಂಥ ಗುರುಗಳನ್ನು ನಾವು ಪಡೆದಿದ್ವಿ. ಆದ್ರೆ ಕೊನೆಯದಾಗಿ ಹೇಳ್ತೇನೆ, ಶಲವಡಿಯೊಳಗೆ ನಮ್ಮ ತಂದೆ ತಾಯಿ ಅಂದ್ರೆ ಎಲ್ಲರಿಗೂ ಒಂದೇನೋ ಉತ್ತಮ ಭಾವನೆ ರೀ. ಕಲಾಳ ಸರ್ ಪಾರ್ವತಕ್ಕರಂದ್ರೆ ಅವ್ರು ನಮ್ಗೆ ಗುರುಗಳು, ದೇವರಿದ್ದಂಗೆ ಅಂತ ಎಲ್ಲರೂ ಅಂತಿದ್ರು. ಕಲಾಳ ಮಾಸ್ತರ ಮಗ ಮೋನಿ, ಕಲಾಳ ಮಾಸ್ತರ್ ಮಗ ಅಂದ್ರೆ ಮೋನಿ ಅಂದ್ರೆ ಅವ ಸಾಲಿ ಕಲ್ತ್ರ ನಾ ಸುಣ್ಣ ನಾ ಬಟ್ ಇಡ್ತೀನ, ಸುಣ್ಣದ ಗೋಡೆ ಮೇಲೆ ಭಾಳಷ್ಟು ಹಿರಿಯರು ಬಟ್ ಇಟ್ಟವ್ರು ಅದಾರ. ಯಾಕಂದ್ರೆ ನಮ್ದೊಂದು ಪಟಾಲಂ ಇತ್ರಿ. ನಾನು, ಸಾಲ್ಮನಿ ಹನುಮಂತ, ಬೆಳವಡಿ ಡಾಕ್ಟರ್ ಮಗ ಈಶಪ್ಪ, ಪಟ್ಟೆದ ಪರ್ವ, ಪಿಡ್ನಾಯ್ಕಿ ನಿಂಗ, ಅಂದ್ರೆ ಶಾಂಬರ್ ಮುರುಗೇಶಿ, ನಮಗೆ ಪಾರವಾಳ ಪಟಾಲಮ್ಮ ಅಂತಿದ್ರಿ. ನಿಮಗೂ ಹಾಂ ಅಂದ್ರೆ ಅಷ್ಟು ಉಡಾಳ್ರಿ. ಉಡಾಳ ಅಂತ ಹಣೆಪಟ್ಟಿ ಕಟ್ಟಿಕೊಂಡ ಬೆಳೆದವನ್ರಿ ನಾ ಶಲವಡಿ ಗ್ರಾಮದೊಳಗೆ. ಹಿಂಗಾಗಿ ಭಾಳ ಮಂದಿ ಏನಂತಿದ್ರು, ಕಲಾಳ ಮಾಸ್ತರ ಮಗ ಸಾಲಿ ಕಲ್ತು ಬಟ್ ಇಟ್ಟಂತ ಬಟ್ ಇಟ್ಟಿದ್ರು. ನಿಮಗೆ ಹೇಳ್ತೀನಿ, ಈ ದಾರಿಗೆ ಹೋಗ್ರಿ ನೀವು, ನಾವಳ್ಳಿ, ತುಪ್ಪೂರು ಕುರಟ್ಟಿ, ಚಿತ್ತೂರು, ಆಡ್ನೂರು, ಈ ಎಲ್ಲ ಗ್ರಾಮ ನನಗೆ ಪರಿಚಯ ರೀ. ಈ ದಾರಿಗೆ ಹೋಗಿ ಕನ್ನೂರು, ಬಾಗೂರು, ನಾಯಕನೂರು, ತಲಾತನ ನಮ್ಮದು ಪ್ರಯಾಣ ರೀ. ಈ ಕಡೆ ಹೋದ್ರೆ ದಾಟ್ನಾಳ, ಬೆಳವಣಿಗೆ ತನ, ಇಲ್ಲಿ ದವಾಖಾನೆ ಮುಂದೆ ದಾರಿ ಐತಲ್ಲ, ಅಲ್ಲಿ ಒಂದ ಗ್ರಾಮ ಲಿಂಗದಾಳ. ಈ ಎಲ್ಲ ಗ್ರಾಮದ ಪರಿಚಯ ನಿಮಗೆ ಹೆಂಗೆ ಆತಂತ ಕೇಳ್ಬೇಕು ಕೇಳ್ಬೋದು. ಸಾಲಾಗ ಸಾಲಾಗ ನೂಗು ನೂಲು ನೇಗಿ ಇತ್ರಿ. ತಕಲಿ ತೂ ಏನೋ ನೂಲು ತೆಗಿಯಕ್ಕೆ ತಕಲಿ ಉಪಯೋಗ ಮಾಡಿ ಅದನ್ನ ನೂಲು ನೂಲು ತೆಗಿತಿದ್ವಿ. ಎರಡು ಕದರ್ರಿ, ಈ ಬಲ ಕಿಸೆದಾಗ ಒಂದು, ಎರಡು ಕಿಸೆದಾಗ ಒಂದು ಕದರ್ ಹೋಗವ್ರಿ. ಇಲ್ಲಿಂದ ಓಡ್ಕೊಂತ ಹೋಗವ್ರಿ. ಯಾವ ಗ್ರಾಮ ನಾವಳ್ಳಿ ಮುಟ್ಬೇಕ, ನಾವಳ್ಳಿ ಮುಟ್ ಮಠ ಮಠ ಮಧ್ಯಾಹ್ನದಾಗ ರೀ ಕದರ್ ತೆಗಿಬೇಕು. ಕೀಲಿ ಅದು ಬೇಕಾದಂತ ಕೀಲಿ ಇರಲಿ, ಅದು ಅದು ನವತಾಲ್ ಬಿಟ್ಟು ಬೇಕಾದ ಹಾಕ್ರಿ. ಅದನ್ನ ಕೀಲಿ ಹಾರಿಸವ್ರಿ. ಹಾರಿಸಿ ಅವಾಗ ಮ್ಯಾಲೆ ಅಂಗಿ ಕೆಳಗೆ ಹಾಫ್ ಚಡ್ಡಿ ರೀ, ಪ್ಯಾಂಟ್ ಒಟ್ಟ ಗೊತ್ತಿಲ್ಲ ನಮಗೆ. ಆ ಚಡ್ಡಿ ಈ ಶರ್ಟ್ನ ಒಳಗೆ ಟಕ್ ಮಾಡೋರಿ, ಅದು ಇನ್ಶರ್ಟ್ ಮಾಡೋರು. ಇನ್ಶರ್ಟ್ ಮಾಡಿ ಮ್ಯಾಗಿನ ಬಟನ್ ತೆಗಿತಿದ್ವಿ ರೀ ನಾವು. ತೆಗೆದು ಅದೇನು ಕೀಲಿ ಹಾರಿಸ್ತಿದ್ವಲ್ಲ, ಆ ಪರಳ ಒಂದೊಂದೊಂದು ತಗೊಂಡು ಒಳಗೆ ಹಾಕೊಂಡು ಎಷ್ಟು ಹಿಡಿತಾವ ಒಳಗೆ ಒಳಗೆ ಹಾಕೊಂಡು ಮ್ಯಾಗಿನ ಬಟನ್ ಹಾಕೊಳ್ಳೋದ್ರಿ. ಯಾವನಾರ ಒಬ್ಬ ನೋಡಿದ, ಏ ಪರಳ ತುಡುಗು ಮಾಡಕತ್ತಿರ ಬೆನ್ನ ಹತ್ತವ್ರಿ. ನಿಮಗೆ ಹೇಳ್ತೀನಿ ರೀ, ಈ ಸುತ್ತಮುತ್ತಲ ಗ್ರಾಮ ಎಷ್ಟು ಗ್ರಾಮ ಅದಾವ, ಇಷ್ಟು ಗ್ರಾಮದಾಗ ಬಡ್ದಾರ್ರಿ ನಾನು. ಇಂಥ ಗ್ರಾಮದಾಗ ಬಡ್ದಿಲ್ಲ ಅಂತಲ್ಲ. ಇಲ್ಲಿ ಬಡಗೇರಿ ಹೆಸರಪ್ಪ ಅಂತಿದ್ದ, ಆ ಬಡ ದ್ಯಾಮನಗುಡಿ ಮುಂದೆ ಹೆಸರಪ್ಪ ಇದ್ದ. ಮಧ್ಯಾಹ್ನದಾಗ ಊಟಕ್ಕೆ ಮನೆಗೆ ಬರ್ಬೇಕಾದ್ರೆ ಮುಂಜಾನೆ ಮಧ್ಯಾಹ್ನಕ್ಕೆ ಸಾಲ ರೀ. ಅವಾಗ ಮಧ್ಯಾಹ್ನ ಊಟಕ್ಕೆ ಬರ್ತಿದ್ದೆ, ಅವನು ಊಟಕ್ಕೆ ಹೋಗಿದ್ದ. ಅವ ಒಂದು ಈ ಕೂರ್ಗಿ ದಿಂಡ ಅಂತದ, ಅದನ್ನ ಕೆತ್ತಿ ಹಸು ಆಗೈತಿ, ಒಳಗೆ ಹೋಗಿನ ಬಾಚಿ ಇಟ್ಟಿದ್ದನ್ರಿ ಅದ್ರ ಮೇಲೆ. ನನಗೆ ಕ್ಯೂರಿಯಾಸಿಟಿ, ನಾನೇ ಕೆತ್ತಬಾರದನ್ನ ಅಂತ ಅದನ್ನು ಸುತ್ತಾಗ ಕೆತ್ತಿ ಬಿಟ್ಟೇನ್ರಿ. ಅದನ್ನು ಬಂದನ್ರಿ ಹೊರಗೆ ಹತ್ರಪ್ಪ ನೋಡ್ತಾನ, ಅವ್ನು ದಿಂಡಾಗಂಗಿಲ್ಲ, ಅವ್ರಿಗೇನು ಕೊಡ್ಲಿ ನಾನು, ಯಾರು ಕೊಟ್ರ ಮಾಡಕ? ನಿಮ್ಗೆ ಹೇಳ್ತೀನಿ ರೀ, ಏನು ವಿಚಾರ ಮಾಡ್ಲಿರಿ, ನಂಗೆ ಕೆತ್ತಾಕತ್ತಿದ್ದ ಅದನ್ನ ಹೋಗಿ ಹಿಡ್ದನ್ರಿ, ಹಿಡ್ದು ನಾಲ್ಕು ಗಜ ಬಿಟ್ಟ ಒಂದು ಹಗ್ಗ ತೊಗೊಂಡ ದ್ಯಾಮನ ಗುಡಿ ಕಟ್ಟಿಬಿಟ್ಟಿನ್ರಿ ನಾನು. ನಮ್ಮಮ್ಮ ಇದ್ದಳ್ರಿ, ಹೆಣ್ಣಮ್ಮ, ಭಾಳ ಜೀವ ನನ್ನ ಮೇಲೆ. ಹಿಂಗೆ ಬಡಗೇರ್ ಹತ್ರ ಮೋನಿನ ಕಟ್ಟಿ ಹೊಡ್ಯಾಕತ್ತೇನ್ರಿ ಅಂತ ಯಾರೋ ಹೇಳ್ಯಾರ. ಬಂದಳ್ರಿ ಅವನು ಜಗಳ ಬಿಡಿಸ್ಕೊಂಡು ಹೋದ. ಏನು ಮಾಡಿ ಇಂಥ ಉಡಾಳ್ತನ ಮಾಡ್ತಿದ್ದೆ, ಬಡಿಸ್ಕೊಂತಿದ್ದೆ. ಇಲ್ಲಿ ಒಕ್ಕರ್ ಪುಡ್ಯಲ್ಲಪ್ಪ ಅಂತಿದ್ದ. ಆ ಅವಾಗ ಪರಳ ಗುಡಿ ಅವನು ಪರಳ ಕದ್ದಿದ್ದೆ ನಾನು. ಆ ತೋಟರ ಮನೆ ಮುಂದೆ ಆ ಗುಡಿಯಾಗ ಕಟ್ಟಿದ್ ನಾನು ಕಂಬಕ್ಕೆ. ಇವುಗಳನ್ನು ಸಲವಡಿ ಈ ಅನುಭವಗಳನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಗ್ರಾಮದೊಳಗೆ ಬೆಳೆದ್ರೂ ಆ ಸುಸಂಗಿ ಮಠದ ಅಜ್ಜನ ಕೃಪಾ ಇರ್ಬೋದು, ಇಲ್ಲ ನನ್ನ ತಂದೆ ತಾಯಿ ತಮ್ಮ ಜೀವನದಲ್ಲಿ ಮಾಡಿದಂಥ ಪುಣ್ಯ ಇರ್ಬೋದು. ಆ ಪುಣ್ಯದ ಫಲ ಅಂಥೇಳಿ ನಾನು ಒಂದು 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 ಮೆಟ್ಟಿಗೆ ಹತ್ತಿ ಅಂದ್ರೆ ಒಂದು ನೌಕರಿ ಮಾಡಕತ್ತಿ. ನಾನು ಡಾಕ್ಟರ್ ಆದೀನಿ. ನಮ್ಮ ನಾ ನಮ್ಮ ತಮ್ಮ ಡಾಕ್ಟ್ರಿಗೆ ಕಲ್ತು ಡಾಕ್ಟ್ರ್ ಆದ. ನಾನು ಪೆನ್ಷನ್ ಆಗಿ ಹತ್ತು ವರ್ಷಕ್ಕೆ ದೈಹಿಕ ಶಿಕ್ಷಣ ಅಲ್ಲ, ನನ್ನ ಫಿಸಿಕಲ್ ಎಜುಕೇಷನ್ ಆ್ಯಂಡ್ ಕೋಚಿಂಗ್ದೊಳಗೆ ನನಗೆ ಆ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರಲ್ ಯೂನಿವರ್ಸಿಟಿಯವ್ರು ಒಂದು ಡಾಕ್ಟ್ರೇಟ್, ಅದು ಗೌರವ ಡಾಕ್ಟ್ರೇಟ್ ಕೊಟ್ಟರು. ಅಂದ್ರೆ ಕಡೆಗೆ ಅದನ್ನ ನೋಡಕ್ಕೆ ನಮ್ಮ ತಂದೆ ತಾಯಿನೇ ಇರಲಿಲ್ಲ. ಇಂಥ ಗ್ರಾಮದೊಳಗೆ ಬೆಳೆದೀನಿ. ಇದರ ಜೊತೆ ಅನ್ಯೋನ್ಯ ಸಂಬಂಧ ಅದ. ಈ ಸಂದರ್ಭದೊಳಗೆ ನಮ್ಮ ಅನಿಸಿಕೆಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಚಾಲಕರಿಗೆ ವಂದಿಸಿ ಎಲ್ಲರಿಗೂ ನಮಸ್ಕಾರ.